ಬನ್ನಿ ಮಹಾಂಕಾಳಿ ಕಿ, ಬನ್ನಿ ಮಹಾಂಕಾಳಿ ಕಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದ ಮಿನಿ ವಿಧಾನಸೌಧ ಎದುರುಗಡೆ ಇರುವ ಶ್ರೀ ಬನ್ನಿ ಮಹಾಂಕಾಳಿ ದೇವಸ್ಥಾನದಲ್ಲಿ ಶರಣ ಅಮಾವಾಸ್ಯ ಹಾಗೂ ದಸರಾ ಪ್ರಯುಕ್ತ ವಿಶೇಷ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿಯಿಂದ ಭಕ್ತರಿಗೆ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಪ್ರತಿ ವರ್ಷ ನಡೆಯುವ ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಆಗಮಿಸುತ್ತಿದ್ದು, ಈ ವರ್ಷವೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಅನ್ನಪ್ರಸಾದ ಸೇವಿಸಿದರು. ದೇವಸ್ಥಾನವು ಪವಾಡ ಶಕ್ತಿಯ ಕ್ಷೇತ್ರವೆಂದು ಭಕ್ತರು ನಂಬಿಕೆ ಇಟ್ಟುಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ರುದ್ರೇಶ ನೀಲನಗೌಡರು, ಪ್ರಕಾಶ್ ಹಂಪಳ್ಳಿ, ಮುತ್ತ ಅಣ್ಣ ಶೆಟ್ಟರ, ಪರಮೇಶಪ್ಪ ಹಳಕಟ್ಟಿ, ಪರಮೇಶಣ್ಣ ಶೆಟ್ಟರ, ಎಸ್ಎನ್ ಚಿಕ್ಕನಗೌಡದ ಕಲ್ಯಾಣಪ್ಪ ಹಂಚಿನಮನಿ ಸೇರಿದಂತೆ ಅನೇಕ ಸಮಾಜದ ಮುಖಂಡರು, ಹಿರಿಯರು, ಯುವಕರು ಹಾಗೂ ಮಹಿಳೆಯರು ಭಾಗವಹಿಸಿದ್ದರು. ಹಿರೇಕೆರೂರು ಇಂದ ರಶೀದ್ ಅಕ್ಕಿಯವರ ವರದಿ.
ಈ ಶ್ರೀ ಬನ್ನಿ ಮಹಾಂಕಾಳಿಯು ಒಳ್ಳೆಯ ಒಂದು ಆಶೀರ್ವಾದವನ್ನು ಮಾಡುತ್ತಾ ಬಂದಿದ್ದಾರೆ. ಸುಮಾರು ಈಗ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಆಚರಣೆಯನ್ನು ನಾವೀಗ ಮಾಡ್ಕೊತಾ ಬರ್ತಾ ಇದ್ವಿ. ಇದಕ್ಕೆ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ರೀತಿಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಈ ಭಕ್ತರು ಬರೋದು ನೋಡಿದಪ್ಪ ಅಂದ್ರೆ ನಮಗೆ ಬಹಳ ಉಲ್ಲಾಸ ಆಗ್ತದೆ. ಮತ್ತೆ ನಾವು ಕೆಲಸ ಮಾಡೋಕ್ಕಾಗಲಿ ಮತ್ತೊಂದಾಗಲಿ, ಆಮೇಲೆ ಜನರು ಕೂಡ ತನು ಮನ ಧನ ಆಹಾರ ಇರಲಿ ಮತ್ತೊಂದಾಗಲಿ ಏನಾದರೂ ಆಗಲಿ, ಅಕ್ಕಿ ಬ್ಯಾಳಿ ಬೆಲ್ಲ ಎಲ್ಲ ಪ್ರತಿಯೊಂದನ್ನು ನಾವು ಅವ್ರ ಮನೆಗೆ ಹೋಗ್ದಂಗ ಅವ್ರ ಹತ್ರ ಕೇಳ್ದಂಗನ ತಗೊಂಬಂದು ತಗೊಂಬಂದು ಇಲ್ಲೇ ಬನ್ನಿ ಮಹಾಂಕಾಳಿಗೆ ಅವರು ಇಡ್ತಾ ಇದ್ದಾರೆ. ಪ್ರತಿ ವರ್ಷನೂ ನಾವೀಗ ಈ ನಾವು ಅಡಿಗೆಯನ್ನು ಸಹಿತ ನಾವು ಈ ಸಿಲಿಂಡರ್ನಿಂದ ಮಾಡೋದಿಲ್ಲ, ನಾವು ಒಲೆಯನ್ನೇ ಹೊಚ್ಚಿ ನಾವು ಕಟ್ಟಿಗೆಯಿಂದ ಕಟ್ಟಿಗೆ ಉಪಯೋಗ ಮಾಡಿ ನಾವು ಒಲೆ ಹೊಚ್ಚಿ ಅನ್ನ ಮಾಡ್ತೀವಿ. ಸುಮಾರು ಇಪ್ಪತ್ತಾರಿಂದ ಮೂವತ್ತು ಕ್ವಿಂಟಲ್ ಅಕ್ಕಿ ಹೋಗತಿ, ಇದರಿಂದ ಆರು ಕ್ವಿಂಟಲ್ ಪಾಯಸ ಹೋಗ್ತೈತಿ. ಸುಮಾರು ಒಂಬತ್ತು ಒಲೆಗಳನ್ನು ಹೊಚ್ಚಿರ್ತಾವೆ ನಾವಿಲ್ಲಿ ಅಡಿಗೆ ಮಾಡ್ಬೇಕನ್ನಪ್ಪ ಅಂದ್ರೆ. ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆಯಲ್ಲಿ ಈಗ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷನೂ ಇದಕ್ಕೆ ನಾವು ಯಾರಿಗೂ ಕೂಡ ನಾವು ಆಹ್ವಾನವನ್ನು ಕೊಟ್ಟಿರುವುದಿಲ್ಲ. ಅವರು ಇಂಥ ದಿವಸ ಇಲ್ಲಿ ಇರ್ತೈತೆ ಅನ್ನೋದು ಅದು ಹೆಂಗ್ ಗೊತ್ತಾಗತ್ತ ಗೊತ್ತಿಲ್ಲ. ಸ್ವಯಂ ಪ್ರೇರಿತರಾಗಿ ಬಂದು ಅವರು ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ತಾರೆ.
ಗೋಪಾಲ್ ಬಾದಾಮಿ ಅಂತಂದೇಳಿ ನಾವು ಇಲ್ಲಿ Hirekerur Hirekerur ವಾಸಿಯಾಗಿದ್ದೀವಿ. ಸತತ ಇಪ್ಪ ನಾವು ಇಪ್ಪತ್ತ್ಮೂರು ವರ್ಷದಿಂದ ಅಡಿಗೆ ಅಡಿಗೆ ಕೆಲಸ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನ ಸತತ ಹತ್ತು ವರ್ಷದಿಂದ ಈ ದೇವಸ್ಥಾನ ಪ್ರಸಾದ, ಬನ್ನಿ ಮಕ್ಕಳ ದೇವಸ್ಥಾನ ಪ್ರಸಾದ ಪ್ರತಿ ವರ್ಷ ದಸರಾ ಹಬ್ಬದ ಬಹು ವಿಜೃಂಭಣೆ ಮಾಡ್ತಾ ಇದ್ದಾರೆ ಕಮಿಟಿಯವರು. ಪ್ರತಿ ವರ್ಷ ನಮಗೆ ಕೊಡ್ತಾ ಇದ್ದಾರೆ. ಇದು ಒಂದು ಭಗವಂತನ ಒಂದು ಸೇವೆ ಅಂತಂದೇಳಿ ತಿಳ್ಕೊಂಡು ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೇವೆ ನಮ್ಮ ಟೀಮು. ಇಲ್ಲಿ ಒಂದು ಈಗ ಹನ್ನೆರಡು ಕ್ವಿಂಟಲ್ ಅನ್ನ ಮಾಡಿದ್ದೀವಿ. ಹನ್ನೆರಡರಿಂದ ಹದಿನೈದು ಸಾವಿರ ಜನಕ್ಕೆ ಊಟಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಹನ್ನೆರಡುವರೆಗೆ ಊಟ ಸ್ಟಾರ್ಟ್ ಆಗುತ್ತೆ. ಪ್ರತಿ ವರ್ಷನೂ ಮೂರುವರೆಗೆ ಅನ್ನತ್ತೆ ಎಲ್ಲ ಕ್ಲೋಸ್ ಆಗುತ್ತೆ.
ಇಪ್ಪತ್ತೈದರಿಂದ ಮೂವತ್ತು ಪ್ಯಾಕೆಟ್ ಅಕ್ಕಿ ಹೋಗ್ತತಿ. ಆಮೇಲೆ ಹುಗ್ಗಿದು ಒಂದು ಮೂರು ಕ್ವಿಂಟಲ್ ಹೋಗುತ್ತೆ ಹೋಗುತ್ತೆ ಸುಮಾರು ಒಂದು ಹದಿನೈದು ಸಾವಿರ ಜನ ಊಟ ಮಾಡ್ತಾರೆ.
ಪೂಜೆ ಬೆಳಿಗ್ಗೆ ಎಂಟಕ್ಕೆ ಆಗುತ್ತದೆ. ಪ್ರಸಾದ ವಿನಿಯೋಗ ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಐದರವರೆಗೆ ಪ್ರಸಾದ ಯೋಗ ಆಗುತ್ತದೆ.
ಈ ನಮ್ಮ ಬನ್ನಿ ಮಹಾಂಕಾಳಿ ದೇವಸ್ಥಾನದ ಬೆಳಿಗ್ಗೆ ಆರು ಗಂಟೆಯಿಂದ ನಮ್ಮ ರುದ್ರಾಭಿಷೇಕ ಮತ್ತು ಹೋಮ ಹವನಗಳು ನಡೀತವೆ. ಆ ನಂತರ ಒಂಬತ್ತು ಗಂಟೆಯಿಂದ ಅಲ್ಪೋಪಹಾರ ಅಂತಂದು ಕೊಡ್ತಾ ಇದ್ದೇವೆ. ಅದಕ್ಕೂ ಹೆಚ್ಚು ಕಮ್ಮಿ ಒಂದು ಸಾವಿರದ ಹದಿನೈದು ನೂರು ಜನ ಪ್ರಸಾದವನ್ನು ಸೇವನೆ ಮಾಡ್ತಾರೆ. ಆ ನಂತರ ಹನ್ನೆರಡು ಗಂಟೆಗೆ ನಮ್ಮದು ಪ್ರಸಾದ ಸ್ಟಾರ್ಟ್ ಆಗುತ್ತೆ. ಕಡಿಮೆ ಅಂತಂದ್ರೆ ನಾವು ಮೂವತ್ತು ಪ್ಯಾಕೆಟಿಂದ ಮೂವತ್ತೈದು ಪ್ಯಾಕೆಟ್ ಮಟ್ಟ ಅಕ್ಕಿ ಬೇಯಿಸ್ತೀವಿ. ಆಮೇಲೆ ಇದು ವರ್ಷದಿಂದ ವರ್ಷಕ್ಕೆ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಪವಾಡನು ಪವಾಡನು ಅತಿ ಹೆಚ್ಚಿಂದ ನಡೀತಾ ಇದೆ. ಈಗ ಅನೇಕ ಜನರ ಹರಕೆಗಳು ತೀರ್ತಾ ಇದ್ದಾವು. ಅನೇಕ ಜನ ಬಂದು ಇಲ್ಲಿ ಹರಕೆ ಕಟ್ಕೊಂತ ಇದಾರ. ಮಳೆ ಬರಲ್ದಂಥ ಟೈಮ್ನಲ್ಲಿ ಹರಕೆ ಕಟ್ಕೊಂಡ ಮಳೆ ಬಂದಿದೆ ಇದೆ. ಇದಕ್ಕೆ ಅನೇಕ ಸ್ವಯಂ ಪ್ರೇರಿತವಾಗಿ ಭಕ್ತರು ಇಲ್ಲಿ ಸೇರ್ಕೊಂತ ಇದಾರ. ಹಾಗಾಗಿ ಇದು ಇದ್ರ ಪವಾಡ ದಿನದಿಂದ ದಿನಕ್ಕೆ ಜನರಿಗೆ ತಿಳಿತಾ ಬರ್ತಾ ಇದೆ. ಅಂದ್ರೆ ಯಾರು ಇಲ್ಲಿ ಕಾರ್ಯಕರ್ತರು ಅನ್ನೋದಿರೋದಿಲ್ಲ, ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಬಂದಿಲ್ಲಿ ಸ್ವ ಸ್ವಯಂ ಪ್ರೇರಿತವಾಗಿ ಕಾರ್ಯಕರ್ತರಾಗಿ ಇಲ್ಲಿ ದುಡಿತಾ ಇದಾರ. ಇಲ್ಲಿ ಇರ್ತಕ್ಕಂಥ ಎಲ್ಲ ಸುತ್ತಮುತ್ತಲ ಇರ್ತಕ್ಕಂಥ ಅಂಗಡಿಕಾರರಾಗಲಿ, ಬಿಸ್ನೆಸ್ ಮಾಡೋರಾಗಲಿ, ಕೆಲಸ ಮಾಡೋರಾಗಲಿ, ಸಣ್ಣವರು ದೊಡ್ಡವರು ಅಂತಂಗ ಎಲ್ಲರೂ ಬಂದು ಅತ್ಯಂತ ತಮ್ಮ ಸೇವೆಯನ್ನು ಸಲ್ಲಿಸಿ ತನು ಮನ ಧನದಿಂದ ಇಲ್ಲಿ ಯಾವುದು ಕೊರತೆ ಆಗಲ್ದಂಗೆ ಅನೇಕ ರೀತಿಯಿಂದ ಎಲ್ಲ ಅನಾನು ಅನುಕೂಲತೆಗಳನ್ನು ಮಾಡಿಕೊಟ್ಟು ಯಾವುದೇ ಅನಾನುಕೂಲತೆ ಆಗದ ರೀತಿಯಲ್ಲಿ ಅತ್ಯಂತ ದೇವಿಯ ಆಶೀರ್ವಾದವನ್ನು ಪಡಿತಾ ಇದಾರ.
ನಲವತ್ತು ನಲವತ್ತರಿಂದ ನಲವತ್ತೈದು ವರ್ಷದಿಂದ ಈ ಒಂದು ಬನ್ನಿ ಮಹಾಕಾಳಿ ಸ್ಥಾಪನೆ ಆಗಿದೆ. ಆ ಪ್ರತಿ ವರ್ಷ ಇದೇ ರೀತಿಯಾಗಿ ಏನಾಗ್ತಾ ಇದೆ ಅಂತಂದ್ರೆ ದಿನಕ್ಕೆ ದಿನ ಬೆಳೀತಾ ಬೆಳೀತಾ ಬರ್ತಾ ಇದೆ. ಸ್ವಪ್ರಯತ್ನ ಪ್ರಯತ್ನದಿಂದ ಸ್ವ ಇಚ್ಛೆಯಿಂದ ಎಲ್ಲರೂ ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದಾರೆ. ಅದೇ ರೀತಿ ಆ ದೇವಿ ನಡೆಸ್ಕೊಳ್ತಾಳ. ಆ ದೇವಿಯ ಮಹಾತ್ಮೆ ಅಂತಂದ್ರೆ ಅತಿ ಹೇಳ್ತಿರೋಂಥ ಒಂದು ಮಹಾತ್ಮೆ, ಆ ದೇವಿ ಮಹಾತ್ಮೆ ಇದೆ. ಅದು
ಅವ್ರವ್ರಿಗೆ ಅವರ ತಿಳ್ಕೊಂಡು ಐದು ಸಾವಿರ ಅಲ್ಲಿ, ಹತ್ತು ಸಾವಿರ ಅಲ್ಲಿ, ಇಪ್ಪತ್ತು ಸಾವಿರ ಗಂಟೆನೂ ದೇಣಿಗೆ ತಂದು ತಂದು ಕೊಟ್ಟಿದ್ದಾರೆ ನಮ್ಮ ಕಡೆಗೆ.
ಸಾಕಷ್ಟು ದೇ
ಈಗ ಕೇಳಿಲ್ಲ, ಇಷ್ಟೇ ಕೊಟ್ರಿ ಇಷ್ಟೇ ಕೊಟ್ರಿ ಅಂತೇಳಿ.
ಸಾಕಷ್ಟು ದೇ.
ಮಕ್ಕಳಾಗದೇ ಇದ್ದವರು, ನೌಕರಿ ಸಿಗದೇ ಇದ್ದವರು, ಪ್ರತಿಯೊಬ್ಬರು ಯಾರೇ ಆಗಿರ್ಲಿ ಅವ್ರ ಮನಸ್ಸಿಗೆ ಅದು ಹೇಳ್ಕೊಂಡಂತ ಪವಾಡ ಆಗಿದೆ ಆ ಬನ್ನಿ ಮಹಾಂಕಾಳಿದು. ಆ ಪವಾಡದಿಂದನೇ ಇಷ್ಟೊಂದೆಲ್ಲ ನಡೀತಾ ಐತೆ ಅಂತ ನಾವು ಒಂದು ವೈಯಕ್ತಿಕವಾಗಿ ಭಾವಿಸಿದ್ದೀವಿ. ಕಾಲ ಜೈ ಬನ್ನಿ ಮಹಾಂಕಾಳಿ, ಬನ್ನಿ ಮಹಾಂಕಾಳಿ ಕಿ.
ಜೈ.
ಮಹಾಂಕಾಳಿ ನಮಸ್ಸುತ್ತಾ ಶ್ರಾವಣ ಮಾಸದಲ್ಲಿ ದಸರಾದಲ್ಲಿ ಪೂಜೆಯನ್ನು ಮಾಡ್ತಾ ಇದೆ. ಈ ಪೂಜೆ ವರ್ಷ ಪ್ರತಿ ವರ್ಷ ವರ್ಷಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಭಕ್ತರ ದೇಣಿಗೆ ಮತ್ತು ಭಕ್ತರ ಪ್ರಸಾದವನ್ನು ಮಾಡ್ತಕ್ಕಂಥ ಪ್ರಸಾದ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದ್ರೆ ಆ ಮಹಾತಾಯಿ ಬನ್ನಿ ಮಹಾಂಕಾಳಿ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತಿನ ದಿನ ಎಲ್ಲ ಸ್ವ ಇಚ್ಛೆಯಿಂದ ಪ್ರತಿಯೊಬ್ಬರು ಸ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀ ಮಾಡು ನೀ ಮಾಡುವಂಥ ವ್ಯವಸ್ಥೆ ಎಲ್ಲ ತಮ್ಮ ತಮ್ಮ ವೈಯಕ್ತಿಕವಾಗಿ ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ ಇವತ್ತಿನ ಈ ಪ್ರಸಾದವನ್ನು ಮಾಡ್ಲಿಕ್ಕೆ ಹತ್ತಿದ್ದಾರೆ. ಅದೆಲ್ಲ ಕೃಪೆ ಯಾರ್ದಪ್ಪ ಅಂತಂದ್ರೆ ಮಾನ್ಯ ಶ್ರೀ ಬನ್ನಿ ಮಹಾಂಕಾಳಿದೆ ಅಂತ ಹೇಳ್ಬೋದು. ಮತ್ತು ಇದಕ್ಕೆಲ್ಲ ಅತ್ಯಂತ ಉತ್ತಮವಾಗಿ ಮಾಡ್ತಕ್ಕಂಥ ಒಂದು ಕಮಿಟಿ ಇದೆ. ಆ ಕಮಿಟಿ ಜನ ಎಲ್ಲರೂ ಒಗ್ಗಟ್ಟಿನಿಂದ ಈ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಇಷ್ಟೆಲ್ಲ ಪ್ರಸಾದವನ್ನು ಸ್ವೀಕರಿಸಲಿಕ್ಕೆ ಮಾಡಲಿಕ್ಕೆ ಅನುಕೂಲವಾಗಿದೆ ಅಂತ ತಿಳ್ಕೊಂಡು ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಸರ್. ಈ ಕಾರ್ಯಕ್ರಮದಲ್ಲಿ ಸಹಕಾರ ನೀಡತಕ್ಕಂಥ ಎಲ್ಲರಿಗೂ ಈ ನಮ್ಮ ಸಮಿತಿ ಪರವಾಗಿ ಅವರ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾವೆ. ಯಾಕಂತಂದ್ರೆ ಇವತ್ತೇನೋ ರೂಪಾಯಿ ಹಿಡ್ಕೊಂಡು ಸಾವಿರ ರೂಪಾಯಿವರೆಗೆ ಹತ್ತು ಸಾವಿರ ರೂಪಾಯಿವರೆಗೆ ದೇಣಿಗೆಯನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಕಾರ್ಯಕರ್ತರಾಗಿದ್ದಾರೆ. ಆದ್ದರಿಂದ ನಮ್ಮ ಕಮಿಟಿಯ ಪರವಾಗಿ ಎಲ್ಲ ಭಕ್ತರೊಂದಕ್ಕೂ ಆ ಬನ್ನಿ ಮಹಾಂಕಾಳಿ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಹೇಳಿ ಈ ಸಂದರ್ಭದಲ್ಲಿ ಆ ಬನ್ನಿ ಮಹಾಂಕಾಳಿನ ಹೊಲ ಬೇಡ್ಕೊತಾ ಇದ್ದೇವೆ.